ಈ ಶೇಂಗಾ ಹುರಿದಕ್ಕೆಸಂದ್ರನೆ ಶೇಂಗಾದ ಹೋಳ್ಗೆ ಮಾಡೋದೈತಿವ. ಫೋನ್ ಹೊಂಟತಲ್ಲ ಯಾರ್ದೇನು ಫೋನ್ ಹೊಂಟತ್ತು. ನನಗೇನು ಎತ್ತಕ್ಕೆ ಬರೋದ ಮಣ ಬರೋದ ಯವ್ವ, ಇದು ನನ್ನ ಮಗನ ಫೋನ್ ಅದು ಇದೆ ಅಂತ ಕರ್ಮ ಬತ್ತು. ಹಲೋ ರೀ, ಹಲೋ ರೀ, ಹಲೋ ರೀ, ಹೋ ರೀ, ಪಾರ್ಸಲ್ ರೀ. ಪಾರ್ಸಲ್ ಅಂದ್ರೆ ಏನು ರೀ? ಇವ ಪಾರ್ಸಲ್ ಅಲ್ಲಕತ್ತಾರ, ನಾ ಹ್ಯಾ ಮಾಡಲಿ ಇವ? ಪಾರ್ಸಲ್ ಅಂದ್ರೆ ಏನು ಅಯ್ಯವ್ವ? ಪಾರ್ಸಲ್ ಅಂದ್ರೆ ಏನು ಯವ್ವ? ನನಗೆ ಒಂದು ತಿಳಿಯಲ್ಲ, ನಾ ಹ್ಯಾಂಗೆ ಮಾಡಬೇಕು? ಇದು ಎಂಥ ಕರ್ರ ಬತ್ತು ಅಣ್ಣವರು? ಪಾರ್ಸಲ್ ಅಂದ್ರೆ ರೀ ಯಪ್ಪ ನಮಗೆ ಗೊತ್ತಾಗಲ್ಲ ರೀ, ನಾವು ಸಾಲಿ ಕಲ್ತಿಲ್ಲ, ಹಳಿ ಮುದುಕಿಯರು, ನಮಗೆ ಏನು ಮಾಡ್ಕೊನದ ರೀ ಯವ್ವ? ಪಾರ್ಸಲ್ ಅಂದ್ರೆ ಏನಂತ ತಿಳಿಯಲ್ದು, ನಾ ಹ್ಯಾಂಗೆ ಮಾಡಲಿ ಯವ್ವ? ನಾ ಹ್ಯಾಂಗೆ ಮಾಡ್ಬೇಕು? ಇದು ನನ್ನ ಮಗನದ ಫೋನ ಯವ್ವ. ಪಾರ್ಸಲ್ ಅಂದ್ರೆ ಏನು ರೀ ಸಾಬ್ರ? ಪಾರ್ಸಲ್ ಅಂದ್ರೆ ಏನು ರೀ ಯಪ್ಪ? ಫೋನ್ ಕಟ್ ಮಾಡಪ್ಪ, ನಾ ಯಾರಿಗಾರ ಕೇಳ್ತೀನಿ, ಯಾರಿಗಾರ ಹೇಳ್ತೀನಿ ನೋಡಮ್, ಗೊತ್ತಿಲ್ಲ ನನಗೆ ಪಾರ್ಸಲ್ ಅಂದ್ರೆ ಏನಂತ ಹೇಳಿ. ಆ ಯಪ್ಪ, ಏನು ಹಲೋ ಹಲೋ ಅತಿ ಕಟ್ ಮಾಡಿಯಪ್ಪ, ನನಗೇನು ಗೊತ್ತಿಲ್ಲ, ನಾ ಕಟ್ ಮಾಡ್ತೀನಿ ನೋಡಪ್ಪ. ಪಾರ್ಸಲ್ ಅಂದ್ರೆ ಏನು ಅಂತ ತಿಳಿಯಲಾಗ್ಯದ ನನಗೆ. ನನ್ನ ಮಗನ ಫೋನ್ ಅದ ಹೊರಗೆ ಹೋಗ್ಯಾನ, ಹ್ಯಾಂಗೆ ಮಾಡಿ ದೇವ್ರು ಇದೆ ಅಂತ ಕರ್ಪತ್ತು. ಹಲೋ, ಕಟ್ ಮಾಡು ತಾವ, ಕಟ್ ಮಾಡು ನಡಿ ಕಡಿ. ಏವ ಏನು ಹೋತ ಇದೆ ಅಂತ ಕರ್ಮತ್ತು? ಪಾರ್ಸಲ್ ಅಂದ್ರೆ ಏನು ಯವ್ವ? ಕಣ್ಣು ಬತ್ತು ಪಾರ್ಸಲ್ ಅಂದ್ರೆ ತಿಳಿಯಲಾಗದ ಭಗವಂತ ನನಗೆ. ನಾ ಏನು ಮಾಡಲಿ? ನನ್ನ ಮಗ ಹೊರಗೆ ಹೋಗ್ಯಾನ, ನಾ ಯಾರಿಗೆ ಹೇಳ್ಬೇಕು? ಇದೆ ಅಂತ ಕರ್ಮ ಬತ್ತು ಯಪ್ಪ. ಯಾರೂ ಬರಲ್ಲಗರ್ಲ, ಯಾವಾಗಾರ ಬಂದು ಬಂದು ಕುಂಡಿರ್ತಿರು, ಯಾ ಮಾಡಲಿ?
ಏ ನಾ ಮುದುಕಿ, ಏನಾಯ್ತು? ಹಿಂಗ್ಯಾಕ್ ಮಾಡತ್ತಿದಿ?
ಯವ್ವ ಚಲೋ ಬಂದೆ ಅಮ್ಮ ಮಗಳ ತಂಗಿ, ಏನೋ ಫೋನ್ ಬಂದದ ತಂಗಿ, ಪಾರ್ಸಲ್ ಅಲ್ಲಕತ್ತಾರ, ನನಗೆ ಏನು ಅನ್ನೋದು ತಿಳಿಯಲಾಗದ ತಂಗಿ, ಗೊತ್ತಾಗಲಾಗದ ತಂಗಿ, ಅಂಜಿಗೆ ಸಾವು ಹೊಂಟವ, ನಾ ಹ್ಯಾಂಗೆ ಮಾಡಲಿ?
ತಾಯಿಲ್ ನೋಡಮ್ ಏನಂತ.
ಪಾರ್ಸಲ್ ಅಂದ್ರೆ ತಿಳಿಯಲಾಗದ ನನಗೆ.
ಏನಿನ ಮುದುಕಿ ಹಿಡ್ಕೋ.
ಯಾಕ ತಂಗಿ, ಯಾರಿಗಾರ ಫೋನ್ ಹಚ್ಚ.
ಪಾರ್ಸಲ್ ಅಂದ್ರ ನಿನ್ನ ಮಗ ಏನೋ ಬುಕ್ ಮಾಡ್ಯಾನ ಫೋನ್ಯಾಗ, ಅದಲ್ಲಿ ಮ್ಯಾಗ ಬಂದದ, ಬಂದ್ ತೊಂದೋರಿ ಅನ್ನಕತ್ತಾರ.
ಹಾಂ,
有人。
ಹಿಂಗನು ಇರ್ತದ ಪಾರ್ಸಲ ಯವ್ವ. ಅಂತೂ ಬಂದಾಕಿ ನಮ್ಮ ಅಕ್ಕನ ಊರಾಗೆ ಕೂತ್ಬಿಟ್ಟ. ಲಗ್ನ ಪತ್ರ ಒಂದು ಬಂದಿತ್ತು. ಮನ್ಯಾಗ ಏನು ಲಗ್ನಕ್ಕೆ ಹೋದ್ರು ಇಲ್ಲೋ ಯಾರಿಗೂ ನಾ ಗೊತ್ತೇ ಆಗಲಿಲ್ಲ. ಸುಮ್ಮ ಜರ ಫೋನರಿ ಹಚ್ಚಲೇನು ನೋಡೋಣ, ಫೋನರಿ ಹಚ್ತೀನಿ ಜರ ನೋಡ ಏನು ಮಾಡ್ಯಾರ ನಾವು. ಹಲೋ ಹಲೋ, ಹ್ಞೂ ಹೇಳವ್ವ, ನೀನೇ ಹಚ್ಬೇಕಂದಿದ್ದಿ? ಹ್ಞೂ ಅದೇವ್ವ, ನಾನು ಇಲ್ಲಿ ಬಂದು ಕೂತೀನಿ ನಿಮ್ಮ ದೊಡ್ಡಮ್ಮನ ಊರಾಗ. ಮದ್ವೆ ಒಂದು ಹೇಳಿ ಹೋಗಿದ್ರು, ಅದಕ್ಕೆ ಹೋಗ್ಯಾರಿಲ್ಲ ತಿಳ್ಕೆ ಕೇಳೋ ಸಲುವಾಗಿ ಫೋನ್ ಹಚ್ಚಿದ್ದೆ. ಹೋಗಿರಿವಾ ಮದ್ವೆಗೆ? ಹಾಂ ಹೌದು, ಹ್ಞೂ ನಾಲ್ಕು ಮಂದಿ ಹೋಗಿರಿ, ನೀನು ಪಪ್ಪ ಅಣ್ಣ ಅಕ್ಕ ಹೊಸ್ಮಂದಿ ಹೋಗಿರಿ. ಆಯ್ತು ಚಲೋ ಮಾಡಿರಿ, ಹೋಗಿ ಚಲೋ ಮಾಡಿರಿ. ಅದೇ ನೀನೇ ಹಚ್ಬೇಕಂದಿದ್ದಿ ಯಾಕವ್ವ? ಅದೇ ಪಪ್ಪ. ಹ್ಞೂ ಹೌದು, ಏಟ್ ಮಾಡಂದನ ಆಯರತ್ ಕೇಳಕ್ಕೆ ಹಚ್ಚಿದ್ರಿ.
ಊಟ ಅದು ಮಾಡಿರಿ? ಹಾಂ, ಎಲ್ಲರೂ ಉಂಡಿರಿಲ್ಲ ಹೊಟ್ಟೆ ತುಂಬ? ಏನೇನು ಅಡುಗೆ ಮಾಡ್ಯಾರ ಎಲ್ಲ ಉಂಡಿರ್ಲೇವ? ಆ ನಿಮ್ಮ ಪಪ್ಪನೇ ಒಂದು ಜರ ಸ್ವಲ್ಪ ಉಂಡಾನ? ಯಾಕ ಅವ ಹಿಂಗೆ ಮಾಡ್ತಾನ ನೋಡವ, ಎಲ್ಲಿ ಹೋದಲ್ಲಿ ಎಲ್ಲ ಹಿಂಗೆ ಮಾಡ್ತಾನ ಅವ. ಆದಲ್ಲಿ ಚಂದ ಕಮ್ಮಗೆ ಅಡುಗೆ ಮಾಡಿರ್ತಾರ, ಹೊಟ್ಟೆ ತುಂಬ ಉಂಡಿಕೆ ಬರ್ಲಿಕ್ಕೆ ಏನಾಗಿರ್ಬೇಕು? ಮಧ್ಯಾಹ್ನದು ಚಂಜಳದು ಉಂಡಿಕೆ ಸಂದರ್ನೆ ಬರ್ಲಿಕ್ಕಾಗಲ್ಲ ಅವತ್ತ. ಆಯ್ತು, ಯಾಕಿದ್ರೆ ಇರ್ಲಕ್ಕ ಒಂದು ಕೆಲಸ ಮಾಡು. ಹ್ಞೂ ಲಗ್ನದಾಗ ನಿಮ್ಮ ಪಪ್ಪ ಸ್ವಲ್ಪ ಉಂಡನ ತರ್ಲಿಕತ್ತಿದೆಯಲ್ಲ, ಲಗ್ನದಾಗ ಕರ್ಕೊಂಡ್ಕೆ ತಿರ್ಗಾಡು ಹೊಸ ಮಂದಿಗೆ, ಅಣ್ಣಗ ಅಕ್ಕಗ ಪಪ್ಪಗ ಎಲ್ಲರಿಗೆ. ಹ್ಞೂ ನಾನು ಬರ್ತಿದ್ದೆ, ಏನು ಮಾಡ್ಲಿಕ್ಕೆ ನಿಮ್ಮ ದೊಡ್ಡವನ ಊರಾಗ ಬಂದು ಕೂತೀನಿ. ಯಾಕಿದ್ರೆ ಇರ್ಲಕ್ಕ ಇನ್ನೊಂದು ಜರ ತಿರ್ಗಾಡ್ರಿ, ಹೊಟ್ಟೆ ಹಸಿತದ. ಹೊಟ್ಟೆ ಹಸ್ಯಾನ ಮತ್ತೊಂದು ಜರ ಉಂಡಿಕೆ ಬರ್ರಿ. ಲಗ್ನಕ್ಕೆ ಹೋಗಿರಿ, ಆಯರ್ ಪಿಯರ್ ಮಾಡ್ಕೆ ಬರ್ತೀರಿ, ಉಂಡಿಕೆ ಬರ್ಲಿಕ್ಕೆ ಬರಲ್ಲ ಹೊಟ್ಟೆ ತುಂಬ. ಮಧ್ಯಾಹ್ನದು ಚಂಜಳ ಹೊಟ್ಟಿಗೆ ಉಂಡು ಬರ್ಬೇಕು ಮತ್ತು. ಹಾಂ ಆಯಾರಿ, ಹ್ಞೂ ಆಯಾರ್ ಮಾಡಕತ್ತೀರ ಅಂತ ಹೇಳ್ತೀನಿ. ನಿಮ್ಮ ಪಪ್ಪ ಕೇಳಂದನ. ಹ್ಞೂ ಆಯ್ತು ಆಯಿತು, ಇನ್ನೊಂದ್ಸಲ ಉಣ್ರಿ ಮೊದಲು ನಾ ಹೇಳ್ದಂಗೆ. ಇನ್ನೊಂದ್ಸಲ ಚಂದಾಗಿ ಹೊಟ್ಟೆ ತುಂಬ ಉಂಡಿ ಕಿಸಂದ್ರನೇ ಆಯಾರಿ ಮಾಡಿ ಬರ್ರಿ. ಹಾಂ ಏಟಂದಿ? ಏಟಲ್ಲಕ್ಕೆ ಏನದ, ನೀವು ನಾಲ್ಕು ಮಂದಿ ಹೋಗಿರಿಲ್ಲ, ಮತ್ತು ನಾಲ್ಕು ಮಂದಿಯಿಂದ ಹತ್ತು ಹತ್ತು ರೂಪಾಯಿ ಅಂದ್ರೂ ನಲ್ವತ್ತು ರೂಪಾಯಿ ಆಗ್ತದ. ನಲ್ವತ್ತು ರೂಪಾಯಿ ಮಾಡ್ರಿ ಆಯಾರ ಸಾಕು, ಅದೇ ಭಾಳ ಆಗ್ತದ. ಈಗ ಯಾರು ಮಾಡ್ತಾರ ಊರ್ದೇ. ಹ್ಞೂ ಹ್ಞೂ ಆಯ್ತು ಆಯ್ತು, ನಲ್ವತ್ತು ರೂಪಾಯಿ ಅಂದ್ರೆ ಒಂದು ರೂಪಾಯಿ, ನಲ್ವತ್ತದ ಒಂದು ರೂಪಾಯಿ ಮಾಡ್ರಿ. ಹ್ಞೂ ಮತ್ತೆ ಏನು ಮಾಡಿ, ನಾನು ಬಂದಿದ್ದನಂದ್ರೆ ಅದೆಲ್ಲ ಬಿಡು, ಐವತ್ತದ ಒಂದು ರೂಪಾಯಿ ಮಾಡ್ತಿದ್ದೆವು, ಮತ್ತು ನಾನು ಬರಲಿಲ್ಲ, ನೀವೇ ನಾಲ್ಕು ಮಂದಿ ಹೋಗಿರಿ. ನಲ್ವತ್ತದ ಒಂದು ರೂಪಾಯಿ ಮಾಡಿ ಮೊದಲ ಉಣ್ರಿ, ಉಂಡಿಕೆ ಹೊಟ್ಟೆ ತುಂಬ ಉಂಡಿಕೆ ಬರಾಗ ನಲ್ವತ್ತದ ಒಂದು ರೂಪಾಯಿ ಮಾಡಿರಿ. ಚಂದ ಹೆಸ್ರು ಬರ್ಸು, ಚಂದ ಅಡ್ಡ ಹೆಸ್ರು ಹಾಕ್ಸು, ದೊಡ್ಡ ದೊಡ್ಡ ಅಕ್ಷರದಾಗ ಬರೀತಾವ, ದೊಡ್ಡ ದೊಡ್ಡ ಅಕ್ಷರದಾಗ. ಹಾಂ ನಿನಗೇನು ಗೊತ್ತಾಗ್ತದ? ಹ್ಞೂ ನಲ್ವತ್ತನ ಕಮ್ಮಿ ಐತೇನು? ನಾವು ಬೇಕು ಬಂದಿದ್ರ ಅಂದ್ರೆ ಐವತ್ತದ ಒಂದು ಹಸ್ತಿದ್ದ. ಹ್ಞೂ ಮತ್ತು ಏನೇನು ಏನಲ್ಲಕ್ಕೆ ಏನದ? ಹ್ಞೂ ಸುಮ್ಮ ಹೇಳ್ದಟ್ಟು ಮಾಡಿ ಬಾ. ಹೇಳು ನಿಮ್ಮ ಪಪ್ಪಾಗ ಅದೆಲ್ಲ, ನಿಮ್ಮ ಅಣ್ಣಗೆ ಹೇಳು, ಮತ್ತೆ ನಿಮ್ಮ ಅಣ್ಣಗೆ ಗೊತ್ತಿಲ್ಲ ಹೋಗಿ ಮಾಡಿ ಬರಂಗದ ನಾ ಮಾಡಿನಿ ಅಂತ ಹೇಳು. ಯಾಕಂದ್ರೆ ಅಲ್ಲಿ ನಾಲ್ಕು ಮಂದಿಯಾಗ ಒಂದು ನೀನು ಶಾಣೆಕಿದಿ, ಅದಕ್ಕೆ ಹೇಳಕತ್ತೀನಿ ಕಲ್ತಿದ್ದೆ ಅಂತೇಳಿ. ನಲ್ವತ್ತದ ಒಂದು ರೂಪಾಯಿ ಮಾಡಿ ಬಾ. ಹ್ಞೂ ಹೊಟ್ಟೆ ತುಂಬ ಉಂಡು ಬರ್ರಿ. ಹಾಂ ಕಟ್ ಮಾಡ್ತಿ?
Hello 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 hello, cut ಮಾಡ್ಬೇಡಿ. ಹಲೋ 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 ಹಲೋ. ಕಟ್ಟೆ ಮಾಡ್ತಾವ, ಕಟ್ಟೆ ಮಾಡ್ತಾಳ ನೋಡು. ನನಗೆ ಬೈತಾಳ, ಏನ ಮಮ್ಮಿ ಹಿಂಗೆ ಹೇಳ್ತಿ, ನಲ್ವತ್ತು ರೂಪಾಯಿ ಮಾಡ್ತಾರ, ಮತ್ತೆ ಎಷ್ಟು ರೂಪಾಯಿ ಮಾಡ್ಬೇಕತ್ತಾಳ ನಾನು. ಅಟ್ಟೆ ಇರ್ತದ. ಮತ್ತು ನಾವು ಬೇಕು ಬಂದಿದ್ದನಂದ್ರೆ ಒಂದು ಐವತ್ತು ರೂಪಾಯಿ ಸುದ್ದಿ ಮಾಡ್ತಿದ್ದೇವೆ. ಅದ್ರಾಗ ಏನದ? ಬರ್ಲಿ, ನೀವು ಒಂದೇ ಹೆಚ್ಚಿಗೆ ಮಾಡಿ ಬಾ, ಹೇಳ್ತೀನಿ ನೋಡು. ಹೌದ ಕಡೆ ಮತ್ತೇನದೆ ನೀನು ನೀ ಆ ಕಡೆ. ಹ್ಞೂ ಹ್ಞೂ ಕರೇನಿ ಮತ್ತೇನು?
ಅಮ್ಮಿ, ಊಟ ತಂಬ ಅಮ್ಮಿ.
ಹಾಂ, ಆಯ್ತು ಮಗ.
ಏನು ಅಮ್ಮಿ?
ತಗೋ ಅಪ್ಪ, ಊಟ ತಗೋ.
ಏನು ಅಮ್ಮಿ, ಸಂಕ್ರಾಂತಿ ಕರಿಯದ ಬರೇ ಸ್ವಲ್ಪ ಪಲ್ಯ ಚಪಾತಿ ಮಾಡ್ತಾರಲ್ಲ, ಚಿಕನ್ ಮಾಡು.
ಇರ್ಲಿ ತೋರಪ್ಪ, ಸೊಪ್ಪ ಚಪಾತಿನೇ ಚಲೋ, ಅದೇ ತಿನ್ನು.
ದಿನ ಇದೇ ಮಾಡಿ, ಚಿಕನ್ ಮಾಡ್ಬೇಕು ಇತ್ತು, ಕರಿ ಇತ್ತು. ಏನು ಮಾಡಲ್ಲ ಬಿಡಲ್ಲ, ನಾರು ಮೊಬೈಲ್ದಾಗ ನೋಡ್ತಿರ್ತೀನಿ.
ಏನೋ ಮಾಡಕತ್ತಿದಿ? ಮೊಬೈಲ್ದಾಗ ಚಿಕನ್ ತೊಗೊಂಡ್ ತಿನ್ಲಕತ್ತಿದಿ, ಮೊಬೈಲ್ದಂದು ಮಾಡಿ ಇಟ್ಟಿರೋದು.